Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಬಿಸಿಲು ನೋಡ್ತಾ ಇದ್ದೀರಲ್ಲ, ಟೈಮ್ 6 ಗಂಟೆ ಆಗಕ್ಕೆ ಬಂದಿದೆ. 6 ಗಂಟೆ ಆಗಕ್ಕೆ ಬಂದಿದೆ, ಆದರೂ ಇಷ್ಟು ತೀಕ್ಷ್ಣವಾಗಿದೆ ಬಿಸಿಲು. ಸೊ ನಾನು ಒಂದು ವಾಕ್ ಮಾಡೋಣ ಅಂತ ಬಂದೆ. ಟ್ರಾಫಿಕ್ ಅನ್ನೋದಕ್ಕಿಂತ ವೆಹಿಕಲ್ಸ್ ಒಂದೊಂದು ಓಡಾಡ್ತಾ ಇರುತ್ತೆ, ಶಬ್ದ ನಿಮಗೂ ಡಿಸ್ಟರ್ಬ್ ಆಗ್ಬೋದು. ನಾನು ಒಂದು ಟಾಪಿಕ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡಬೇಕು, ತೋರಿಸ್ಕೊಂಡು ಹೋಗ್ತೀನಿ ನಿಮಗೆ ಏನು ಪ್ರಾಬ್ಲಮ್ ಅಂತಲೂ ಹೇಳ್ತೀನಿ, ಹಾಗೆ ನಮ್ಮ ಕಷ್ಟನೂ ನಾ ಹೇಳ್ಕೊಳ್ತೀನಿ, ನಾವೇನು ಕಷ್ಟಪಡ್ತಿದ್ದೀವಿ ಇಲ್ಲಿ ಮಾಡಲಿಕ್ಕೆ ಅಂತ ಹೇಳಿ ನಾ ಹೇಳ್ಕೊತಾ ಹೋಗ್ತೀನಿ. ಬನ್ನಿ ಈ vlog ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಇದು ನಮ್ಮ ಲೇಔಟ್ ಎಂಟ್ರೆನ್ಸು. ಇಲ್ಲೊಂದು ಗೇಟ್ ಕೂಡ ಕಾಣಿಸ್ತದೆ ನಿಮಗೆ. ಇದು ಗೇಟ್ ಹೊಸದಾಗಿ ಹಾಕ್ಸಿದ್ದೀವಿ ನಾವು. ಮುಂಚೆ ಹಿಂದಕ್ಕಿತ್ತು, ಮತ್ತೆ ಮುಂದಕ್ಕೆ ಹಾಕ್ಸಿದ್ದೀವಿ. ಇದು ಪಕ್ಕದಲ್ಲಿ ಸ್ಕೂಲ್ ಇದೆ, ಆ ಸ್ಕೂಲ್ನ ಟಾಯ್ಲೆಟ್ ರೂಮ್ಸ್ ಇದು. ಓಕೆ, ಏನಂದರೆ ಸ್ಕೂಲ್ನವ್ರಿಗೆ ಒಂದು ಪ್ಲೇ ಗ್ರೌಂಡ್ ಅಂತ ಇರಲಿಲ್ಲ. ಈಗ ತೋರಿಸ್ತೀನಿ ನೋಡಿ. ಮಧ್ಯದಲ್ಲಿ ರೋಡು, ಇದು ಸ್ಕೂಲು, ಇದು ನಮ್ಮದು ವಾಟರ್ ಪ್ಲ್ಯಾಂಟು. ಆ ಸ್ಕೂಲ್ನವ್ರಿಗೆ ಪ್ಲೇ ಗ್ರೌಂಡ್ ಇರಲಿಲ್ಲ ಆಡಲಿಕ್ಕೆ. ಸೊ ಎಲ್ಲರೂ ನಮ್ಮ ಮನೆಗೆ ಬಂದು ರಿಕ್ವೆಸ್ಟ್ ಮಾಡಿದರು, ನೀನು ಓದಿದ ಸ್ಕೂಲಪ್ಪ ಅಂತೇಳಿ ನಮ್ಮ ಮನೆಯವ್ರಿಗೆ ನಿನ್ನ ನಮ್ಮ ಶಾಲೆಗೆ ಪ್ಲೇ ಗ್ರೌಂಡಿಗೆ ಜಾಗ ಬಿಟ್ಕೊಡ್ಬೇಕು ಅಂತ ಹೇಳಿದ್ದಕ್ಕೆ ನಮ್ಮ ಲೇಔಟಲ್ಲಿ ತುಂಬ ಅಂದರೆ ಫ್ರೀಯಾಗಿ ಕೊಟ್ಟಿಲ್ಲ, ತುಂಬ ಕಡಿಮೆ ಬೆಲೆಗೆ ಆದಿಷ್ಟು ಇಲ್ಲಿಂದ ಇಲ್ಲಿ ತನಕನೂ ನಾವು ಜಾಗನ ಬಿಟ್ಕೊಟ್ಟಿದ್ದೀವಿ. ಈಗ ಬಿಟ್ಕೊಡೋದು ಬಿಟ್ಕೊಟ್ಟು ನಮಗೆ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಏನಂದರೆ ಸ್ಕೂಲ್ ಸ್ಟಾರ್ಟ್ ಆದ ತಕ್ಷಣ ಒಂದು ಗಿಡನೂ ಬಿಡದೆ ಮಕ್ಕಳು ಕೀಳ್ತಾ ಇದ್ದಾರೆ. ಈಗ ನೋಡಿ, ಇದಿಷ್ಟು ಮೊನ್ನೆ ತಾನೇ clean ಮಾಡಿಸಿದ್ವಿ, ಪೂರ್ತಿ clean ಮಾಡಿಸಿ ನಮ್ಮ ನೀರು ಪ್ಯೂರಿಫೈ ಆದ ನೀರನ್ನು ಕೆರೆಗೆ ಹೋಗೋ ಥರ ನಾವು ಒಂದು ವ್ಯವಸ್ಥೆ ಮಾಡಿದ್ವಿ. ತೋರಿಸ್ತೀವಿ. ನೀರು ಪ್ಯೂರಿಫೈ ಆದಮೇಲೆ ಕೆರೆಗೆ ಹೋಗ್ತಾ ಇತ್ತು ಈ ಡ್ರೈನೇಜ್ ಸಿಸ್ಟಮಲ್ಲಿ. ನಾವೇನು ಮಾಡಿದ್ದೀವಿ ಈಗ ಅಂದರೆ,
ನಾವೇನು ವ್ಯವಸ್ಥೆ ಮಾಡಿದ್ವಿ ಅಂದರೆ, ವಾಟರ್ ಪ್ಯೂರಿಫೈ ಆದ ನಂತರ ಬರುವಂಥ ವೇಸ್ಟ್ ವಾಟರ್ನ ನಾವು ಕೆರೆಗೆ ಕಳಿಸ್ತಾ ಇದ್ವಿ. ಇದು ನಾವೇ ಒಂದು ಕಟ್ಸಿದ್ದು ಚರಂಡಿ, ಅಲ್ಲಿಂದ ಡ್ರೈನೇಜ್ ಮೂಲಕ ಕ್ಲೀನಾಗಿ ಹೋಗಿ ಕೆರೆಗೆ ಬೀಳ್ತಾಯಿತ್ತು. ಈಗ ಗ್ರಾಮ ಪಂಚಾಯತಿಯವರು ಬಂದು ನಾವು ಡ್ರೈನೇಜ್ ಕಟ್ಸ್ತೀವಿ ಅಂಥೇಳಿ ನಮ್ಮ ಜಾಗದಲ್ಲೇ ಕಟ್ಟಿಸ್ತೀವಿ ಅಂತ ಹಠಕ್ಕೆ ಬಿದ್ದು ಇಲ್ಲಿ ಕಟ್ಸಿದ್ರು. ಕಟ್ಸಿದ ದಿನ ಅವ್ರು ಬಂದು ಹೋಗಿದ್ದು. ಒಂದು ದಿನಕ್ಕೆ ಇದಕ್ಕೆ ಕ್ಯೂರಿಂಗ್ ಇಲ್ಲ, ಏನಾಯಿತು ಹೇಗಾಯಿತು ಆಹಾ ಅದನ್ನು ನೋಡೋಕ್ಕೆ ಸಹಿತ ಬರಲಿಲ್ಲ. ಅದೆಲ್ಲ ಹೋಗಲಿ, ಅದನ್ನು ನಾವೇ ಮಾಡಿದ್ವಿ. ಬಟ್ ನಮಗೆ ಮರ ಉಳಿಸ್ಕೊಡಿ ಅಂತ ಹೇಳಿ ಎಷ್ಟು ರಿಕ್ವೆಸ್ಟ್ ಮಾಡಿದ್ವಿ, ಬಟ್ ಯಾವುದೇ ಹೆಲ್ಪ್ ಸಿಗಲಿಲ್ಲ. ಇದೆಲ್ಲ ನಿಜವಾಗ್ಲೂ ಹೇಳ್ತೀನಿ, ನನಗೊಂದು ಪ್ಲ್ಯಾಟ್ಫಾರ್ಮ್ ಇದೆ, ನಾನು ಇದ್ರ ಮೂಲಕ ಹೇಳ್ತಿದ್ದೀನಿ. ಬಟ್ ಇದೇ ರೀತಿ ಹೇಳಲ್ಲ, ಗೊತ್ತಾಗಲ್ಲ ಅನ್ನೋ ಜಾಗದಲ್ಲಿ ಎಷ್ಟೋ ಜಾಗದಲ್ಲಿ ಅರ್ಧಂಬರ್ಧ ಕೆಲಸ ಮಾಡಿ ಹೋದರೆ ಯಾರು ಹೊಣೆ ಅಲ್ವಾ?
ಗೌರ್ಮೆಂಟಿಂದ ಬರುತ್ತೆ, ಅವ್ರು ಅರ್ಧಂಬರ್ಧ ಕೆಲಸ ಮಾಡ್ತಾರೆ, ಹೋಗ್ತಾರೆ. ಈಗ ಎಲ್ಲರ ಮನೆ ಮುಂದೆ ನಲ್ಲಿನೂ ಹಾಕಿದ್ದಾರೆ. ನೀರು ಯಾವತ್ತು ಬರುತ್ತೋ ಆ ದೇವರಿಗೆ ಗೊತ್ತು. ಬಟ್ ಅದಿಷ್ಟು ವೇಸ್ಟ್ ಇನ್ವೆಸ್ಟ್ಮೆಂಟ್. ಯಾಕೆಂದರೆ ನಮ್ಮ ಮನೆ ಮುಂದಿನ ಜಾಗಗಳನ್ನು ಒಡೆದು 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 ಹೋಗ್ತಾರೆ. ಆ ರೀತಿ ಇಟ್ಕೊಳ್ಳೋಕ್ಕಾಗಲ್ಲ. ಮತ್ತೆ ನಾವು ಅದಕ್ಕೆ ಕಾಂಕ್ರೀಟು ಸಿಮೆಂಟು ಅಂಥೇಳಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮಾಡಿಸ್ತೀವಿ. ಇನ್ನೊಂದು 4 ದಿನಕ್ಕೆ ಬರ್ತಾರೆ, ಮತ್ತೊಂದೇನೋ ಬಂತು ಅಂತ ಹೊಡಿತಾರೆ. ಆದರೆ ಆ ಕೆಲಸ ಕಂಪ್ಲೀಟ್ ಆದರೆ ಅವ್ರು ಹೊಡೆದಿದ್ದಕ್ಕೂ ಸಾರ್ಥಕ. ಯಾವ ಕೆಲಸನೂ ಕಂಪ್ಲೀಟ್ ಆಗಲ್ಲ. ನಮ್ಮೂರಿನ ಗಾರ್ಬೇಜ್ ವ್ಯವಸ್ಥೆ ಒಂದು ಸಲ ಹೇಳ್ತೀನಿ, ಅದನ್ನು ಕೇಳಿದ್ರೆ ನಿಜವಾಗ್ಲೂ ಇಷ್ಟು ನೀವು ಆಶ್ಚರ್ಯ ಪಡ್ತೀರಾ, ಅಷ್ಟು ಕೆಟ್ಟದಾಗಿದೆ ವ್ಯವಸ್ಥೆ. ನಮಗೆ ನಾವು ಪ್ರತಿದಿನ ವೆಟ್ ಡ್ರೈ ವೇಸ್ಟ್, ನಾನು ಬುದ್ಧಿ ಇದೆ, ನಾನು ಸಪ್ರೇಟ್ ಮಾಡ್ತೀನಿ. ಸಪ್ರೇಟ್ ಮಾಡಿಬಿಟ್ಟು ಅವ್ರುಗಳಿಗೆ ಕಾಲ್ ಮಾಡೋದು. 10 ದಿನಕ್ಕೋ 10 ದಿನಕ್ಕೋ ಬರೋವಂಥ ಗಾರ್ಬೇಜ್ ವೆಹಿಕಲ್ನ ನಂಬಿಕೊಂಡು ನಾವು ಮನೇಲಿ ಕಸ ಇಟ್ಕೊಳ್ಳೋವಂಥ ಪರಿಸ್ಥಿತಿ ನಮ್ಮೂರಲ್ಲಿದೆ.
ನೋಡಿ, ಇಲ್ಲಿ ಪ್ಲೇ ಗ್ರೌಂಡಲ್ಲಿ ಮಕ್ಕಳು ಆಡ್ತಾ ಇದ್ದಾರೆ. ಈ ಜಾಗನ ಗ್ರಾಮ ಪಂಚಾಯತಿಯವ್ರು ಬಂದು ನಿಮ್ಮ ಲೇಔಟಲ್ಲಿ ನಾವು ಈ ಚರಂಡಿ ಅಂದರೆ ಡ್ರೈನೇಜ್ನ ಮಾಡಲೇಬೇಕು ಅಂತ ಇದು ಮಾಡಿದ್ರು. ನಾವು ಇಲ್ಲ, ಮತ್ತೆ ಜಾಗ ಇದಾಗತ್ತೆ, ನಾವು ನಮ್ಮ ಮರಗಳಿಗೆ ತೊಂದರೆ ಆಗುತ್ತೆ ಅಂತ ತುಂಬ ದಿನ ಹೇಳಿದ್. ನಮ್ಮ ಮರಗಳಿಗೆ ತೊಂದರೆ ಆಗುತ್ತೆ, ಇಷ್ಟು ವರ್ಷ ನಾವು ಬೆಳೆಸಿದೀವಿ, ಇಷ್ಟು ಎತ್ತರವಾಗಿದೆ ಮರಗಳು, ಮರಗಳಿಗೆ ತೊಂದರೆ ಆಗುತ್ತೆ, ನಾವು ಜಾಗ ಕೊಡಲ್ಲ ಅಂತ ತುಂಬ ಸಲ ನಾವು ರಿಕ್ವೆಸ್ಟ್ ಮಾಡಿದ್ರು ಕೇಳದೆ ಇಲ್ಲ, ಆ ಕಡೆ ಸ್ಕೂಲ್ ಅವ್ರಿಗೆ ತೊಂದರೆ ಆಗುತ್ತೆ, ಈ ಕಡೆನೇ ಮಾಡ್ತೀವಿ ಅಂತ ಮಾಡಿದ್ರು. ಓಕೆ, ಮಾಡಲಿ. ಏನು ಮಾಡಿದ್ರು ಅಂದರೆ, ಈ ಮರಗಳದು ಪೂರ್ತಿ ಬೇರ್ ಕಾಣಿಸೋ ತನಕ ಇಲ್ಲಿ ಪೂರ್ತಿ ಆಳ ತೆಗೆದಿದ್ರು. ಪೂರ್ತಿ ಆಳ ತೆಗೆದು ಬೇರ್ ಪೂರ್ತಿ ಬಿಟ್ಕೊಂಡಿತ್ತು ಎಲ್ಲ ಮರ. ಇನ್ನೇನು ಇನ್ನೊಂದು ತಿಂಗಳು ನಾವು ಹಾಗೆ ಬಿಟ್ಟಿದ್ರೆ ಎಲ್ಲ ಮರ ಪೂರ್ತಿ ಬಿದ್ದೋಗಿರೋದು. ಆ ರೀತಿ ಬೇರ್ ಕಾಣಿಸೋ ಥರ ಬಿಟ್ಟರು. ಎಷ್ಟು ಬಿಟ್ಟರು ಅಂದರೆ 6 ತಿಂಗಳು ಬಿಟ್ಟರು. ಪ್ರತಿದಿನ ನಾವು ಅವ್ರನ್ನ ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡಿದ್ವಿ, ಮಣ್ಣು ಹಾಕಿಸ್ಕೊಡಿ, ಮಣ್ಣು ಹಾಕಿಸ್ಕೊಡಿ, ನೀವು ಮಾಡಿದ್ದು ಇದರಿಂದ ಎಲ್ಲ ಮರ, ಇವ್ರು ಮಾಡಿದ ಕೆಲಸದಿಂದ ನಮ್ಮ ಮರಗಳು ಎಷ್ಟು ಮರ ಒಣಗಿದೆ ಅಂತ ನಾನು ತೋರಿಸ್ತೀನಿ. ಎಷ್ಟು ಅನಾನುಕೂಲ ಮಾಡ್ತಾರೆ. ಪರಿಸರ ಉಳಿಸಿ ಅಂತ ಅವರು 4 ಜನಕ್ಕೆ ಹೇಳೋ ಅಂಥ ವ್ಯಕ್ತಿಗಳು. ಬೇಜಾರಾಗುತ್ತೆ, ಆ್ಯಕ್ಚುಲಿ ಮಾತಾಡಲಿಕ್ಕೆ ಬೇಜಾರಾಗುತ್ತೆ ನನಗೆ. ಯಾಕಂದ್ರೆ ತುಂಬ ನಾವು ಇದೆಲ್ಲ ಸ್ಟ್ರಗಲ್ ಮಾಡ್ತಾಯಿದ್ದೀವಿ. ಕೆಲವೊಂದು ವಿಚಾರಗಳನ್ನು ನಾವು ಬಹಿರಂಗವಾಗಿ ಹೇಳೋಂಗೂ ಇಲ್ಲ, ಅಷ್ಟು ಸ್ಟ್ರಗಲ್ ಮಾಡ್ತಾಯಿದ್ದೀವಿ. ಒಂದೆರಡು ಮರಗಳನ್ನು ತೋರಿಸ್ತೀನಿ ಯಾವ ರೀತಿ ಹೋಗಿದೆ ನಮ್ಮ ಮರ ಇವರ ಒಂದು ನಿರ್ಲಕ್ಷ್ಯದಿಂದ ಅಂತ.
ಹೂ ಬಿಡದೇ ಇರೋಂಥ ಶೋ ಪ್ಲ್ಯಾಂಟ್ ನಾವು ತರಕ್ಕೆ ಹೋದರೆ ಒಂದೊಂದು ಗಿಡಕ್ಕೆ 300 ರೂಪಾಯಿಗಿಂತ ಜಾಸ್ತಿ ಹೇಳಿದ್ರು. ಇಷ್ಟೆಲ್ಲ ದುಡ್ಡು ಕೊಟ್ಟು ನಾವು ಆಲ್ರೆಡಿ 12,000 ರೂಪಾಯಿ ಗಿಡ ಹಾಕ್ಸಿದ್ವಿ, ಅದು ಹೋಯಿತು. ಮತ್ತೆ ಇವ್ರು ಬಂದರು, ಈ ಮರಗಳಲ್ಲೇ 7-8 ಮರಗಳು ಹೋಗಿದೆ. ಯಾರು ಹೊಣೆ ಇದಕ್ಕೆ, ಯಾರು ಕೊಡ್ತಾರೆ ಅಲ್ವಾ? ತುಂಬ ಬೇಜಾರಾಗಿಯೇ ನಾನು ಈ vlog ಮಾಡ್ತಾಯಿದ್ದೀನಿ. ಹಾಗೆ ನಾವು ನಮ್ಮ ಏರಿಯಾದ ಒಂದು ಮೆಂಬರ್ಗಳಿಗೆ ಕೇಳಿದ್ರೆ ಕಸ ಏನು ಮಾಡಬೇಕು, 8-8 ದಿನಗಳಟ್ಟಲೆ ನಾವು ಮನೇಲಿ ಕಸ ಇಟ್ಕೊಳ್ಳೋಕ್ಕಾಗತ್ತಾ ಅಂತ ಜೋರು ಮಾಡಿದ್ರೆ, ಹಿತ್ಲ ಕಡೆ ಒಂದು ಜಾಗ ತೋರಿಸ್ಬಿಟ್ಟು ಇಲ್ಲಿ ಹಾಕಿ ನಾವು ಆಮೇಲೆ ತೆಗೆಸ್ತೀವಿ ಅಂದರು. ಅಲ್ಲಿ ಹಾಕಕ್ಕೆ ಶುರು ಮಾಡಿದ್ದೀವಿ. ಅದು ಯಾವಾಗ ತೆಗೆಸ್ತಾರೆ ಗೊತ್ತಿಲ್ಲ. ಓಕೆ, ನಾನು ಒಂದು ಸಲ ಯಾವ ಸ್ಟೆಪ್ ತೊಗೊಂಡೆ ಅಂದರೆ, ಡಸ್ಟ್ಬಿನ್ಗಳನ್ನು ತೊಗೊಂಡೋಗಿ ಸೆಂಟ್ರ್ ರೋಡಲ್ಲಿ ಇಟ್ಟು ಬಂದು ಅವ್ರಿಗೆ ಹೇಳಿದೆ, ಇನ್ಮೇಲೆ ಡಸ್ಟ್ಬಿನ್ನ ಸೆಂಟ್ರ್ ರೋಡಲ್ಲೇ ಇಡ್ತೀನಿ, ವೆಹಿಕಲ್ ಎಲ್ಲ ಜಾಮ್ ಆಗುತ್ತೆ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಏನಂತ ಹೇಳಿ. ನಾ ಆ ಥರ ಹೇಳಿದ್ಮೇಲೆ ಹಿತ್ಲ ಕಡೆ ಒಂದು ಜಾಗ ತೋರಿಸ್ಬಿಟ್ಟು ಇಲ್ಲಿಗೆ ಹಾಕಿ ಅಂತ ಹೇಳಿದ್ರು. ಎಷ್ಟು ಮಟ್ಟಿಗೆ ಸರಿ ಇದೆಲ್ಲ? ಯಾವಾಗ ಎಲ್ಲ ವ್ಯವಸ್ಥೆಗಳು ಸರಿಯಾಗುತ್ತೋ ಅಂತ ಅನಿಸುತ್ತೆ, ಬೇಜಾರು ಆಗುತ್ತೆ. ನಾವುಗಳೇ ಆಯ್ಕೆ ಮಾಡಿರೋಂಥ ವ್ಯಕ್ತಿಗಳು ಸರಿ ಇಲ್ಲ ಅಂತಂದರೆ ಈ ರೀತಿ ಎಲ್ಲ ತೊಂದರೆಗಳಾಗತ್ತೆ. ಇದಂತೂ ಎಲ್ರಿಗೂ ಅರ್ಥ ಮಾಡ್ಕೋಬೇಕಾಗಿರೋಂಥ ಪಾಠಗಳು. ಗೊತ್ತಿಲ್ಲ ನಮ್ಮ ಜನಗಳು, ನಾವು ನನ್ನನ್ನು ಸೇರಿಸ್ಕೊಂಡು ಯಾವಾಗ ಅರ್ಥ ಮಾಡ್ಕೋತೀವಿ ಅಂತ.
ನೋಡಿದ್ರಲ್ಲ, ಈ ಮರಗಳನ್ನ ಬೆಳೆಸೋ ಶಕ್ತಿ ಅವ್ರ ಕೈಲಿ ಇದೆಯಾ? ಹೊಟ್ಟೆ ಉರಿಯುತ್ತೆ, ಎಷ್ಟು ಪಕ್ಷಿಗಳಿಗೆ ಒಂದು ಆಸರೆ ಆಗಿತ್ತು ಈ ಮರಗಳಲ್ವಾ. ಕಡೆಗೆ 6 ತಿಂಗಳು ವೆಯ್ಟ್ ಮಾಡಿ ಅವ್ರು ಮಾಡದೇ ಇದ್ದಾಗ ನಾವೇನೆ ಮಣ್ಣು ಕೆಲಸದವ್ರನ್ನ ಕರೆಸ್ಬಿಟ್ಟು ಅಷ್ಟು ಜಾಗಕ್ಕೂ ಮಣ್ಣು ಹಾಕಿಸಿ ಬೇರೆಲ್ಲ ಬಿದ್ದೋಗುತ್ತೆ ಅಂದ್ಕೊಂಡು ನೀರಿನ ವ್ಯವಸ್ಥೆ ಕೂಡ ಈಗ ಮಾಡಿದ್ದೀವಿ. ನೋಡಿ, ಈಗ ವಸಂತ ಮಾಸ ಎಷ್ಟು ಚೆನ್ನಾಗಿ ಚಿಗುರಿದೆ. ಈ ಥರ ಚಿಗುರಿ ಬೆಳಿಬೇಕಾಗಿರೋ ಮರಗಳು ಹಾಳಾಗೋಯ್ತು ಅವ್ರ ನಿರ್ಲಕ್ಷ್ಯದಿಂದ. ಕೆಲಸದವ್ರನ್ನ ಕರೆಸಿ ನಾವೇ ಮಣ್ಣು ಹಾಕಿಸಿ ಇಷ್ಟೆಲ್ಲ ಖರ್ಚು ಮಾಡೋ ಅಂಥ ಅವಶ್ಯಕತೆ ನಮಗೂ ಇರಲಿಲ್ಲ. ನೀವು ನಂಬಲ್ಲ, ಪೂರ್ತಿ ಲೇಔಟ್ ದಾರಿಯಲ್ಲಿ ಈ ಲೇಔಟ್ ಪೂರ್ತಿ ಎಂಟ್ರೆನ್ಸಿಂದ ಹಿಡಿದು ಪೂರ್ತಿ ಡೆಡ್ ಎಂಡ್ವರೆಗೂ 12,000 ರೂಪಾಯಿ ಗಿಡಗಳನ್ನು ತಂದಿದ್ವಿ ನಾವು. 12,000 ರೂಪಾಯಿಗೆ ಎಷ್ಟು ಗಿಡಗಳು ಬರುತ್ತೆ ಯೋಚನೆ ಮಾಡಿ. ಒಂದು ಪ್ರತಿ ದಾರಿಯಲ್ಲೂ ವಾಕ್ ಮಾಡೋ ಹೆಣ್ಮಕ್ಳಿಗೆ ಒಂದು ನೆರಳಾಗಲಿ ಈ ಮರಗಳನ್ನು ಮುಂಚೆನೇ ಹಾಕ್ಸಿದ್ವಿ. ಆ ಗಿಡಗಳು ಹೂವಿನ ಗಿಡಗಳು, ಸ್ಪೆಷಲಿ ದೇವ್ರ ಪೂಜೆಗೆ ಹೂವೆಲ್ಲ ಎಲ್ರಿಗೂ ತೊಗೊಂಡು ಹೋಗಲಿ, ಎಲ್ರಿಗೂ ಒಂದು ಖುಷಿ ಆಗುತ್ತೆ ವಾಕ್ ಬಂದಾಗ ಪೂಜೆಗೆ ಹೂ ಸಿಕ್ಕತ್ತಲ್ಲ ಅನ್ಕೋತಾರೆ ಅಂತ. ಇಲ್ಲಿಂದ ಹಿಡಿದು ಡೆಡ್ ಎಂಡ್ವರೆಗೂ ನಾವು ಬೇಕಾದಷ್ಟು ಗಿಡಗಳನ್ನು ಹಾಕ್ಸಿದ್ವಿ. ಜನ ಗೊತ್ತಿಲ್ಲ ಹೆಂಗೆ ಹೇಳಬೇಕು ನಂಗೆ ಗೊತ್ತಿಲ್ಲ, ಬರೀ ಹೂ ಕೀಳಲಿಲ್ಲ, ಗಿಡ ಗಿಡನೇ ಮುರ್ಕೊಂಡು ಹೋದ್ರು, ಬೇರ್ ಸಮೇತ ಕಿತ್ಕೊಂಡು ಹೋದ್ರು. ಇನ್ನು ಬಾಕಿ ಎಷ್ಟೋ ಗಿಡಗಳು ಅವರು ಮುರಿದಿರೋ ಒಂದು ಫೋರ್ಸಿಗೆ ಒಣಗೋಯ್ತು. ಎಷ್ಟು ಸಲ ಅಂತ ನಾವು ದುಡ್ಡು ಹಾಕೋಕ್ಕಾಗತ್ತೆ, ಬಿಟ್ವಿ. ಇವಾಗ ಮತ್ತೆ ಸ್ವಲ್ಪ ಗಿಡ ತಂದಿದ್ದೀವಿ. ತರುವಾಗ ಬೇಜಾರು ಅನಿಸ್ತು, ಛೇ ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ, ಇದನ್ನು ಬಿಡ್ತಾರಾ ಅಂತ. ಈ ಸಲ ನಾ ಹೇಳ್ದೆ ನಮ್ಮ ಮನೆಯವ್ರಿಗೆ, ಹೂವಿನ ಗಿಡಗಳು ಯಾವ ಕಾರಣಕ್ಕೂ ದಾರಿಯಲ್ಲಿ ಹಾಕೋದು ಬೇಡ, ಹೂವಿನ ಆಸೆಗೆ ಗಿಡನೇ ಕಿತ್ಕೊಂಡು ಹೋಗ್ತಾರೆ ಅಂತ. ಏನು ಮಾಡೋದು? <laughs> ಸ್ವಲ್ಪ ಶೋ ಪ್ಲ್ಯಾನ್ಸು ಆಮೇಲೆ ಹೂವಿನ ಗಿಡಗಳನ್ನ ತಂದಿದ್ದೀವಿ. ನಮ್ಮ ಗಾರ್ಡನ್ಗೂ ಹಾಕಬೇಕು, ಗಾರ್ಡನ್ ಕೂಡ clean ಆಗಿದೆ, ನಿಮ್ಗೆ ಅದರ ಅಪ್ಡೇಟ್ ಕೂಡ ಕೊಡ್ತೀನಿ. ನಾ ಹೇಳೋದಿಷ್ಟ, ನೀವೆಲ್ಲೇ ವಾಕಿಂಗ್ ಹೋಗ್ರಿ, ಎಲ್ಲೇ ಹೋಗ್ರಿ, ಅಲ್ಲಿರೋ ಗಿಡಗಳನ್ನ ಚಿವುಟ್ಕೊಂಬರೋ ಅಭ್ಯಾಸ ಮಾಡಬೇಡಿ. ಹೂಗಳನ್ನ ಕಿತ್ಕೊಂಡ್ರೆ ಮತ್ತೆ ಗಿಡದಲ್ಲಿ ಹೂ ಬಿಡುತ್ತೆ, ಗಿಡನೇ ಮುರಿದ್ರೆ ಗಿಡಗಳು ಎಷ್ಟೋ ಗಿಡಗಳು ನಾಶ ಆಗೋಗುತ್ತೆ. ಇದೊಂದು ಕೆಟ್ಟ ಅಭ್ಯಾಸ ಜನಕ್ಕೆ. ನಮ್ಗೆ ಸ್ವಂತ ಆಗಿರೋ ಅನುಭವ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇವತ್ತು ಇದಕ್ಕೋಸ್ಕರ ವಿಡಿಯೋ ಮಾಡಲೇಬೇಕು ಅಂದ್ಕೊಂಡು ನಾನು ಕ್ಯಾಮ್ರಾ ತೊಗೊಂಡು ವಾಕ್ ಬಂದೆ. ಬನ್ನಿ, ನಮ್ಮ ಗಾರ್ಡನ್ ಕೂಡ ತೋರಿಸ್ತೀನಿ.
ಮನೆ ಹತ್ರ ಕೆಲಸ ನಡೀತಾ ಇದೆ. ಮೇಲಿಂದ ಫಸ್ಟ್ ಫ್ಲೋರ್ದು ಪಿಲ್ಲರೆಲ್ಲ ಹಾಕ್ತಾ ಇದ್ದಾರೆ. ಎಲ್ಲೆಲ್ಲಿ ಗಿಡ ಹಾಕ್ಬೇಕು ಅಲ್ಲಲ್ಲಿ ಇಟ್ಬಿಡೋಣ ಅದನ್ನು, ಗಿಡಗಳನ್ನ.
ಗಿಡಗಳನ್ನು ತಂದಿದ್ದೀವಿ. ಸೂಜಿ ಮಲ್ಲಿಗೆ ಗಿಡ, ಪೇರ್ಲೆಕಾಯಿ ಗಿಡ, ಹಾಗೆ ಇನ್ನು ಶೋ ಪ್ಲ್ಯಾಂಟ್ಸ್ ತಂದಿದ್ದೀವಿ ಒಂದಷ್ಟು ಈ ದಾರಿಯಲ್ಲಿ ಹಾಕ್ಸೋಕ್ಕೆ. ಆದಷ್ಟು ಹೂವಿನ ಗಿಡಗಳನ್ನು ಹಾಕ್ಸೋದು ಬೇಡ, ಶೋ ಪ್ಲ್ಯಾಂಟ್ ಹಾಕ್ಸಿದ್ರೆ ಹಸಿರಿರುತ್ತೆ, ನೀರು ಮಣ್ಣು ಕೂಡ ಗಟ್ಟಿ ಆಗುತ್ತೆ ಅಂತ ಅಂದ್ಕೊಂಡು ಶೋ ಪ್ಲ್ಯಾಂಟ್ ತಂದಿದ್ದೀವಿ. ಹಾಕ್ಸ್ತೀನಿ, ಅದಾದಮೇಲೆ ನಿಮ್ಗೊಂದಿನ ಅಪ್ಡೇಟ್ ಕೊಡ್ತೀನಿ.
ಹಾಗೆ vlog ನೋಡ್ತಾ ಇರೋರಲ್ಲಿ ಒಂದು ರಿಕ್ವೆಸ್ಟು, ಇದು ನಮ್ಮದು ಗೆದ್ದಲೆ ಭೂಮಿ. ಮರಗಳನ್ನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಆಗಿದೆ ಅಂತ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮೇಲೆ ನಾರ್ಮಲ್ ಆಗಿದೆ, ಕೆಳಗಡೆ ಗೆದ್ಲತ್ತಿದೆ. ಈ ಗೆದ್ಲಿಂದ ಎಲ್ಲ ಮರಗಳು ಹಾಳಾಗ್ತಾ ಇದೆ. ಕೆಲವೊಂದು ಮರ ಉಲ್ಟಾ ಬೀಳ್ತಾ ಇದೆ ಹಾಳಾಗಿ. ಇದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಇದ್ದರೆ ಹೇಳಿ. ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕು ಅಂದ್ಕೊಂಡು ಗೆದ್ಲು ಮಣ್ಣು ಇನ್ನೇನು ಗೊತ್ತಲ್ಲ, ಗೆದ್ಲು ಮಣ್ಣು ಅಂತ ಗೊತ್ತು, ಗೆದ್ಲು ಭೂಮಿ ಅಂತ. ನೋಡಿ ಇದಕ್ಕೆ ಶುರು ಆಗಿದೆ. ಇಲ್ಲಿ ನೋಡಿ, ಆ ಗೆದ್ಲಿಂದ ಹಾಳಾಗಿರೋದನ್ನು ತೋರಿಸ್ತೀನಿ ಬನ್ನಿ. ಈಗ ಆಯ್ತಾ ಅದು ಇದು
ಅಮ್ಮನಿಗೆ ಇರೋಷ್ಟು ಬೇಸಿಕ್ ನಾಲೆಜ್ ಗಿಡಗಳನ್ನು ಸಾಕೋಕ್ಕೆ, ಮರಗಳನ್ನು ನೋಡ್ಕೊಳ್ಳೋಕ್ಕೆ ನಮಗಿಲ್ಲ. Because ಅಮ್ಮ ರೈತರ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ತುಂಬ ನಾಲೆಜ್ ಇದೆ, ಯಾವ ರೀತಿ ಯಾವ ಟೈಮಲ್ಲಿ ಹಾಕಬೇಕು. ಅಮ್ಮ ಅಂದರು ಹೋಳಿ ಹುಣ್ಣಿಮೆ ಟೈಮಲ್ಲಿ ಪರಂಗಿ ಅಂದರೆ ಕುಂಬಳಕಾಯಿ ಗಿಡ ಬೀಜ ಹಾಕಬೇಕು ಅಂತೇಳಿ ಹಾಕೋಗಿದ್ದಾರೆ. ಇದೆಲ್ಲ ನಮಗೆ ಗೊತ್ತಾಗಲ್ಲ.
ಇಲ್ಲಿ ನೋಡಿ, ಈ ಥರ ಪೂರ್ತಿ ಒಳಗಡೆ ಗೆದ್ಲಾಗ್ಬಿಟ್ಟು ನೋಡಿ ಮರನೇ ಇಲ್ಲ. ಈಗ ನೆಕ್ಸ್ಟು ಆ ಮರ, ಅದ್ರ ನೆಕ್ಸ್ಟು ಆ ಮರ ಪೂರ್ತಿ ಆವರಿಸ್ಕೊಂಬಿಟ್ಟಿದೆ ಗೆದ್ದಲು. ಅದಕ್ಕೆ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ನಮ್ಮ ಮನೆಯವ್ರಿಗೂ ಹೇಳಿದೆ, ಏನು ಮಾಡೋದು ನನಗೂ ಗೊತ್ತಿಲ್ಲ, ಯಾರಾದರೂ ಕರೆಸಿ ಕೇಳಬೇಕು ಅಂದರು. ಆ ಥರ ಅಂದೇ ಸುಮಾರು ದಿನ ಆಯಿತು. ಅದಕ್ಕೆ ನಿಮ್ಮಲ್ಲಿ ಯಾರಿಗಾದ್ರೂ ಇದ್ರ ಬಗ್ಗೆ ನಾಲೆಜ್ ಇದ್ದರೆ, ರೈತರಿದ್ದರೆ, ಅಥವಾ ಇದ್ರನ್ನ ಸ್ಟಡಿ ಮಾಡಿರೋರಿದ್ದರೆ ಒಂದು ಸೊಲ್ಯೂಷನ್ ಕೊಡಿ, ಏನು ಮಾಡ್ಬೋದು ಅಂತ. ಹಾಗೆ ತುಂಬ ಜನ ಹೇಳ್ತಾ ಇದ್ರಿ ಟರ್ಮೈಟ್ಸ್ದು ಔಷಧಿ ಹಾಕಿಸಿ ಮನೆಗೆ ಅಂತ. ಅದು ಹಾಕ್ಸಿದೀವಿ ನಾವು ಟರ್ಮೈಟ್ಸ್ದು. ಆದರೆ ಈ ಗಾರ್ಡನಲ್ಲಿ ಕೂಡ ಟರ್ಮೈಟ್ಸ್ ತುಂಬ ಇತ್ತು. ಅದು ಪೂರ್ತಿ ಇವಾಗ ಒಂದ್ಸಲ ಕೆತ್ಸಿದ್ದೀವಿ. ಅದಾದ ನಂತರ ಈಗ ಡ್ರೈ ಆಗಿಬಿಟ್ಟಿದ್ದೀವಿ, ಹುಲ್ಲೆಲ್ಲ ಒಣಗಲಿ ಅಂತ. ಮಳೆ ಬಂದ ತಕ್ಷಣ ನಮ್ಮ ಮನೆಯವ್ರು ಏನೋ ಒಂದು ತಲೆಯಲ್ಲಿ ಇಟ್ಕೊಂಡಿದ್ದಾರೆ, ನೆಕ್ಸ್ಟು ವೀಡ್ಸ್ ಬರ್ಲಿಲ್ದಂಗೆ ಏನೋ ಮಾಡಬೇಕು ಅಂತ. ನೋಡೋಣ ಏನು ಮಾಡ್ತಾರೆ ಅಂತ. ಬನ್ನಿ ಗಾರ್ಡನ್ ಒಳಗಡೆ ಹೋಗೋಣ.
ಅದು ರೆಕಾರ್ಡ್ ಆಗ್ತಿಲ್ಲ.
ಆಗ್ತಾಯ್ತಲ್ಲ ನೋಡು.
ಏನೋ ಗಿಡ ಉಳಿಸಿದ್ದಾರೆ. ಹಾಗೆ ಪರವಾಗಿಲ್ಲ, ಎಷ್ಟಿದಾವೋ ಅಷ್ಟೇ ಇದೆ ಗಿಡಗಳು, ಬೆಳೀತಾ ಇದೆ ಅಂತ ನನ್ಗೆ ಅನಿಸ್ತಾನೆ ಇಲ್ಲ. ಇದು ಪರವಾಗಿಲ್ಲ, ದಾಸವಾಳ ಚೆನ್ನಾಗಿ ಬಂತಿದ್ದು, ದೊಡ್ಡದಾಗಿ ಬಂತಿದ್ದು. ವಿಜಿ ನೀರು ಬಿಡೋ ಇವತ್ತಾರು, ಪೈಪ್ ಇಸ್ಕೊಳ್ಳೋ. ಇದು ಪಾರಿಜಾತದ್ದು ಚೆನ್ನಾಗಿ ಚಿಗುರಿದೆ ಈಗ. ಹಾಗೆ amma ಬಂದಿದ್ರಲ್ಲ, amma ಸುಮ್ಮನೆ ಇರಲ್ವಲ್ಲ, ಏನಾದರೂ ಒಂದು ಮಾಡ್ತಾರೆ. amma ನಾವು ಒಂದಷ್ಟು ಗಿಡಗಳನ್ನು ಮರ ಕಡಿಸಿ ಆ ಮರದ ಸೊಪ್ಪನ್ನೆಲ್ಲ ಒಂದು ಕಡೆ ಮಣ್ಣಿನ ಮಧ್ಯದಲ್ಲಿ ಹಾಕಿ ಮುಚ್ಚಿದ್ವಿ, ಒಳ್ಳೆ ಗೊಬ್ಬರ ಆಗಲಿ ಅಂತ. amma ಅದನ್ನ ನೋಡಿದ ತಕ್ಷಣ ಅಯ್ಯೋ ಇಷ್ಟೊಂದು ಗೊಬ್ಬರ ಇದೆ, ಇದರಲ್ಲೇ ನಿನಗೇನಾದರೂ ಹಾಕ್ಕೊಡ್ತೀನಿ ತಡಿ ಅಂಥೇಳಿ ಕುಂಬಳಕಾಯಿ, ನಾವೆಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿತೀವಲ್ಲ, ಆ ಕುಂಬಳಕಾಯಿ ಬೀಜನ ಹಾಕೋಗಿದ್ರು. ತೋರಿಸ್ತೀನಿ ನಿಮಗೆ ಹೇಗೆ ಬಂದಿದೆ ಅಂತ. ಈಗ ನೀರು ಬಿಡ್ತಾ ಇದ್ದಾನೆ ವಿಜಿ. ಅವನ ಸ್ಕೂಲ್ ಶುರು ಆದರೆ ಅವನು ಕೈಗೆ ಸಿಗಲ್ಲ. ನೋಡೋಣ ಬನ್ನಿ. ಇದು ಸಂಪಿಗೆ ಗಿಡ, ಅಲ್ಲಿ ನೋಡಿ ಹಾಗಲಕಾಯಿ ಬಳ್ಳಿ ಬರ್ತಾ ಇದೆ ಅಲ್ಲಿ ಕೆಳಗಡೆ. amma ಹಂಗೆ ಸುಮ್ಮನೆ ಬೀಜ ಎಲ್ಲ ಹಾಕೋಗಿದ್ರು, ನೋಡೋಣ ಏನು ಬರುತ್ತೆ ಅಂತ. ಇಲ್ಲೊಂದು ದಾಸವಾಳದ ಗಿಡ ಬರ್ತಾ ಇದೆ. ಏ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಇದು ಫುಲ್ಲು ಕುಂಬಳಕಾಯಿ ಬಳ್ಳಿ. ನಾನು ಅಮ್ಮಂಗೆ ಹೇಳ್ತಾ ಇದ್ದೆ, amma ಒಂದು ಅದು ಎಷ್ಟು ಕುಂಬಳಕಾಯಿ ಬಿಡುತ್ತಾನೆ ಇದರಲ್ಲಿ, ಒಂದು ಬಳ್ಳಿ ಇಲ್ಲ, 3ರಿಂದ 4 5 ಇಲ್ಲ 5ರ ಮೇಲೆ ಬಳ್ಳಿ ಇರ್ಬೋದು ಅಂತ. ಅದಕ್ಕೆ amma ಹೇಳ್ತಾಯಿದ್ರು, ಅಷ್ಟೂ ಕುಂಬಳಕಾಯಿ ಕೆಟ್ಟೋಗಲ್ಲ, ಕಿತ್ಬಿಟ್ಟು ಇಟ್ಕೋಬೋದು, ನೀನು ಹೆಂಗಿದ್ರು ಜ್ಯೂಸ್ ಕುಡಿತೀಯಾ, ಕೊಡೋರಿಗೆಲ್ಲ ಸ್ವಲ್ಪ ಕೊಟ್ಟು ತೆಗೆದಿಟ್ಕೋ ಅಂತ ಹೇಳಿ. ಅಷ್ಟು ಸಿಹಿ ಕುಂಬಳಕಾಯಿ ಬಂದಿಲ್ಲ, ಇದು ಪೂರ್ತಿ ಈ ದಪ್ಪ ನಮ್ಮದೇನು. ಹಾಗೆ ಇಲ್ಲೊಂದು ಬಳ್ಳಿ ಬಂದಿದೆ. ಓಕೆ, ಅದು ಬೀಜ ಅಮ್ಮನೇ ಹಾಕಿದ್ದು, ಏನು ಬೀಜ ಅಂತ ನಮಗೂ ಮರ್ತೋಗಿದೆ. ಆಮೇಲೆ ಇದಿಷ್ಟು ಬೆಂಡೆಕಾಯಿ ಗಿಡ ಸುಮ್ಮನೆ ತೊಗೊಂಡು ಬಂದಿದ್ವಿ ಅವತ್ತು, ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡು ಹಾಕಿದ್ವಿ. ಅಲ್ಲೂ ಬೆಂಡೆಕಾಯಿ, ಇದು ಬೆಂಡೆಕಾಯಿ ತೋರಿಸ್ತೀನಿ ಇನ್ನ. ಅಲ್ಲಿ ಮೇಲೆ ಬಂದಿದೆ ಪೂರ್ತಿಯಲ್ಲಿ. ನಾವೇನು ಮಾಡ್ತಾಯಿದ್ವಿ, ಮನೇಲಿರೋ ಸಿಪ್ಪೆ, ಕಸ ಸಿಪ್ಪೆ, ಕಸ ಅನ್ನೋದಕ್ಕಿಂತ ಸಿಪ್ಪೆ, ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆನ ಬಕೆಟಲ್ಲಿ ಕೂಡಿಟ್ಬಿಟ್ಟು ಅದನ್ನು ತಂದು ಇದಕ್ಕೆ ಹಾಕಿ ಮುಚ್ಚಿಡ್ತಾ ಇದ್ದೀವಿ. ಅಂದರೆ ಕಾಂಪೋಸ್ಟ್ ಮಾಡೋಕ್ಕೆ ಅಂತ, natural ಕಾಂಪೋಸ್ಟ್ ಮಾಡೋಕ್ಕೆ. ನೋಡಿ ಇಲ್ಲೆಲ್ಲ ಬೆಂಡೆಕಾಯಿ ಗಿಡ ಬಂದಿದೆ. ಡ್ರಿಪ್ ಪೈಪ್ ಇಲ್ಲಿ ಬಿದ್ದಿದೆ, ನೀರಿಲ್ಲ ಗಿಡಕ್ಕೆ.
ಇಲ್ಲೊಂದು ಡ್ರಿಪ್ ಪೈಪ್ ನಮ್ಮ ಮನೆಯವ್ರು ಇಲ್ಲೇ ಬಿಟ್ಬಿಟ್ಟಿದ್ದಾರೆ, ನೀವು ಗಿಡಕ್ಕೆ ಬಿಟ್ಕೊಳ್ರಿ ದಿನ ಬೇಕಾದರೆ ಅಂತ. ನಾನು ದಿನ ತರಕಾರಿ ಹೆಚ್ಚಂದ್ರೆ ಟೊಮ್ಯಾಟೋದು ಅದು ಎಲ್ಲ ಬರ್ಬೋದು ಅಂದ್ಕೊಂಡಿದ್ದೆ, ಬಟ್ ಏನು ಬಂದಿಲ್ಲಪ್ಪ. ನೋಡಿ ಎಷ್ಟು clean ಮಾಡಿಸಿದ್ದಾರೆ. ಮಳೆ ಬರಲಿ ಅಂತ ಕಾಯ್ತಾ ಇದೀವಿ, ಮಳೆ ಇಲ್ಲ. ವಾಕರ್ಟ್ರಾ? ಓಕೆ, ಅದೊಂದು ಟಾಪಿಕ್ ನಾನು ನಿಮ್ಮ ಜೊತೆ ಮಾತಾಡಬೇಕಿತ್ತು, ಹಾಗಾಗಿ ಯಾಕೋ ಬೇಜಾರಾಗ್ಬಿಡ್ತು ನನಗೆ. ಅಷ್ಟು ಮರಗಳನ್ನು ಕಳ್ಕೊಂಡ್ವಲ್ಲ ನಾವು, ಯಾರ್ದೋ ತಪ್ಪಿಗೆ ಈ ಅಂದರೆ ಗಿಡ ಮರ ಎಲ್ಲ ನಾವು ಕಳ್ಕೊಳ್ತಾ ಇದ್ದೀವಿ. ಅವ್ರಿಗಿರ್ಬೇಕು ಕಾಳಜಿ. It's okay, ನಮ್ಮ ಟೈಮ್ ಸರಿ ಇಲ್ಲ ಅಂತ ಅಂದ್ಕೊಳ್ತೀವಿ ನಾವು. ಇದು ಲೇಔಟಲ್ಲಿ ಗಿಡ ಹಾಕಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಏನಾದರೂ ಒಂದು ರೀಸನಿಗೆ ಯಾರಾದರೂ ಕಿತ್ತಾಕ್ತಾರೆ, ಏನೋ ಒಂದು ಹಾಳಾಗೋಗುತ್ತೆ, ಹಿಂಗೆ ಹಾಕ್ತಾಯಿದೆ. ಇನ್ನೂ ಒಳ್ಳೆ ಒಳ್ಳೆ ಗಿಡಗಳನ್ನ ತರಬೇಕು ಇಲ್ಲಿ ಹಾಕೋಕ್ಕೆ. ಇಲ್ಲಿ ಹಾಕೋಕ್ಕೆ ನನಗನ್ಸುತ್ತೆ ನಾನು ಬರೋ ತನಕನೂ, ಯಾಕಂದರೆ ಒಂದಿನ ನಾನು ವಾಕ್ ಬಂದಿಲ್ಲ ಅಂದರೆ ನೀರು ಹಾಕಿರಲ್ಲ. ಅವಾಗ ನಾ ಬಂದು ಕೇಳಿ ಯಾಕಪ್ಪ ಹಾಕಿಲ್ಲ ಅಂತ ಹೇಳಿ ಕೇಳಿದ್ರೆ, ಇಲ್ಲ ಹಸಿ ಇತ್ತು ಬಿಟ್ಟಿದ್ವಿ ಹಂಗಂತಾರೆ. ಸೊ ನಾನೇ ಇಲ್ಲಿದ್ದರೆ ಒಂದು ಎಕ್ಸಸೈಸ್ ಆಗುತ್ತೆ, ದಿನ ನಾನೇ ಹಾಕ್ಬೋದು, ರೂಢಿ ಆಗುತ್ತೆ. ಮನೆ ಹತ್ರ ಪೈಪ್ ಇರುತ್ತೆ, ತೊಗೊಂಡು ಹಾಕ್ಬೋದು. ಎಲ್ಲ ವ್ಯವಸ್ಥೆಗಳನ್ನ ಕರೆಕ್ಟಾಗಿ ಮಾಡ್ಕೋಬೇಕು.
ಇನ್ನೂ ಒಂದು ವರ್ಷ ಆಗುತ್ತೆ, ಅದೆಲ್ಲ ಆಗಕ್ಕೆ ಇನ್ನೂ ಒಂದು ವರ್ಷ ಆಗುತ್ತೆ. ತುಂಬ ಅವಸರಕ್ಕೆ ಮನೆ ಕಟ್ಸ್ತಾ ಇಲ್ಲ, ಆರಾಮಾಗಿ ಕಟ್ಸ್ತಾ ಇದ್ದೀವಿ. ಇರೋಕ್ಕೆ ಮನೆ ಇದೆ ಅಲ್ವಾ. ಸೊ ವಿಜಿ ನೀರು ಬಿಡ್ತಿದ್ದಾನೆ. ಹಾಗೆ ಹಾಗಲಕಾಯಿ ಸಿಕ್ತು, ಮೊನ್ನೆ ಕಿತ್ಕೊಂಡು ಹೋಗಿದ್ವಿ, ಒಂದಷ್ಟು ಹಾಗಲಕಾಯಿನ ಕಿತ್ಕೊಂಡು ಹೋಗಿದ್ವಿ. ನಾನು ಸಂಜೆ ಟೈಮು ಒಂದು ರೌಂಡ್ ವಾಕ್ ಬರ್ತೀನಿ, ಇಲ್ಲ ಬೆಳಗ್ಗೆ ಅವ್ನು ವಿಜಿ ಬಂದ ಅಂದರೆ ಇಬ್ಬರು ಬರ್ತೀವಿ. ಅವ್ನು ರನ್ ಮಾಡ್ತಾನೆ, ಸ್ವಲ್ಪ ವಾಕ್ ಮಾಡ್ಕೊಂಡು ಹೋಗ್ತೀವಿ. ಎಷ್ಟು ಬಿಸಿಲಿದೆ ಅಂದರೆ ನಿಜವಾಗ್ಲೂ ಈ ಬಿಸಿಲಿಗೂ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ನಿಮಗೆಲ್ಲ ಬೆಂಗಳೂರಲ್ಲಿ ಮಳೆ ಬಂತಲ್ವ, ನಮಗಿನ್ನ ಮಳೆ ಇಲ್ಲ, ಹ್ಯುಮಿಡಿಟಿ ಜಾಸ್ತಿ ಇದೆ. ಮಳೆ ಬಂದರೆ ಮಾತ್ರ ನಮಗೆ ಸಾಧ್ಯ ಏನಾದರೂ ಸ್ವಲ್ಪ ತಂಪಾಗಕ್ಕೆ. ತುಂಬ ಬಿಸಿಲಿದೆ ಆ್ಯಕ್ಚುಲಿ. ಹಾಗೆ ನಿಂಬೆ ಗಿಡ ಹಾಕಿ 2 ವರ್ಷ ಆಯಿತು, ಅದು ಕೂಡ ಕಾಯಿ ಬಿಟ್ಟಿಲ್ಲ. ಬೇಜಾರಾಗತ್ತೆ ಕೆಲವೊಂದು. ಏನಂದರೆ ಅದ್ರಲ್ಲಿ ನಾವು ಏನಾದರೂ ಒಂದು ಹಣ್ಣು ಹೂವು ಕಂಡಾಗ ಇನ್ನೂ ಆಸಕ್ತಿ ಬರುತ್ತೆ ನಮಗೆ. ನಮ್ಮ ಹಣ್ಣು ಹೂವು ಬಿಟ್ಟಾಗ ನಮ್ಗೆ ಆಸಕ್ತಿ ಇರುತ್ತೆ, ಇನ್ನೂ ಜಾಸ್ತಿ ಬೆಳೆಸ್ಬೇಕು, ಅದು ಮಾಡ್ಬೇಕು ಇದು ಮಾಡಬೇಕು ಅಂತ. ಅದೇ ನಾ ಹೇಳ್ದಂಗೆ ನಾನು ಇಲ್ಲಿಗೆ ಬರಬೇಕು, ಬರೋ ತನಕ ಇದೆಲ್ಲ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಹಾಗೆ ಅಮ್ಮಂಗೂ ಕೂಡ ಈ ವಿಡಿಯೋ ನೋಡಿ ಖುಷಿ ಆಗುತ್ತೆ, because ಅಮ್ಮ ಹಾಕೋಗಿದ್ದು ಬಳ್ಳಿ. ಯಾವ ಊರು? ಇದೇ ಊರಾ? ಯಾವ ಸ್ಕೂಲು? ಅವ್ರು ಹಾಕೋಗಿದ್ದ ಬಳ್ಳಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಖುಷಿ ಪಡ್ತಾರೆ. ವೀಡಿಂಗ್ ಪ್ಲ್ಯಾಂಟ್ಸ್ ಅಂದರೆ ತೆಗಿಬೇಕಿದ್ದೆಲ್ಲ ತೆಗಿಬೇಕು ಆ್ಯಕ್ಚುಲಿ. ಅದು ಹಸಿ ಇದ್ದರೆ ತೆಗಿಬೋದು, ಹಾಗಾಗಿ ಪೈಪ್ ಹಾಕಿದ್ದೀನಿ. ನೋಡೋಣ, ಕ್ಯಾಮ್ರಾ ಇಟ್ಬಿಟ್ಟು ನಾನು ಸ್ವಲ್ಪ ಕ್ಲೀನಾಗಿ ನೀರು ಬಿಡ್ತೀನಿ ಇದಕ್ಕೆಲ್ಲ. ಸೊ <laughs> ಹೇಗನ್ನಿಸ್ತು ಈ vlog? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Okay, thank you for watching. Thank you.